ಉಗ್ರರಿಂದ ತಿರುಪತಿ ತಿಮ್ಮಪ್ಪನಿಗೂ ಬಂತು ಇಮೇಲ್. ಸೃಷ್ಟಿಕರ್ತನಿಗೆ ಬಾಂಬ್ ಮಾಡಿದ್ರ ಮಾಸ್ಟರ್ ಪ್ಲಾನ್. ದೇವಾಲಯದ ಸುತ್ತ ಪೊಲೀಸ್ ಹೈ ಅಲರ್ಟ್.
विना वेङ्कटेशं सदा वेङ्कटेशं
ರಾಷ್ಟ್ರಮಟ್ಟದ ಮಹಾನಾಯಕರು, ಸೆಲೆಬ್ರಿಟೀಸ್ ಸೇರಿದಂತೆ ದೊಡ್ಡ ದೊಡ್ಡ ನಗರಗಳಿಗೆ ಉಗ್ರರಿಂದ ಬೆದರಿಕೆ ಬರೋದು ಹೊಸದೇನಲ್ಲ. ಇನ್ನು ರಾಜಕಾರಣಿಗಳ ಮನೆಗೆ ಬಾಂಬ್ ಹಾಕುವ ಬೆದರಿಕೆಗಳು ಬರೋದು ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಸಮಾಜದಲ್ಲಿ ಹೆಸರು ಮಾಡಿರೋ ಜನರು ಹಾಗೂ ಅತಿ ಹೆಚ್ಚು ಜನದಟ್ಟಣೆ ಇರೋ ಪ್ರದೇಶಗಳನ್ನೇ ಟಾರ್ಗೆಟ್ ಮಾಡುವುದು ಉಗ್ರರ ಪ್ಲಾನ್. ಇನ್ನು ಆಂಧ್ರ ಪ್ರದೇಶದಲ್ಲಿರೋ ತಿರುಪತಿ ತಿಮ್ಮಪ್ಪನ ಕ್ಷೇತ್ರಕ್ಕೆ ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರ್ತಾರೆ. ಇದೇ ಕಾರಣಕ್ಕೆ ಇದೀಗ ತಿಮ್ಮಪ್ಪನ ಕ್ಷೇತ್ರಕ್ಕೂ ಕೂಡ ಉಗ್ರರಿಂದ ಬೆದರಿಕೆಯ ಸಂದೇಶ ರವಾನೆ ಆಗಿದೆ. ಆದರೆ ಸೃಷ್ಟಿಕರ್ತನಿಗೆ ಬೆದರಿಕೆ ಹಾಕಿರೋದನ್ನ ನೀವು ಕೇಳಿರೋಕೆ ಸಾಧ್ಯನೇ ಇಲ್ಲ. ಹೌದು, ಆಂಧ್ರ ಪ್ರದೇಶದ ಪುಣ್ಯಸ್ಥಳವಾದ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೂ ಉಗ್ರರು ಬೆದರಿಕೆ ಹಾಕಿರೋದು ಬೆಳಕಿಗೆ ಬಂದಿದೆ. ಪ್ರಾಥಮಿಕ ತನಿಖೆ ವೇಳೆ ಇಮೇಲ್ ಮೂಲಕ ಪತ್ತೆಯಾಗಿದ್ದು, ಈ ಬೆದರಿಕೆಯು ಐಎಸ್ಐ ಉಗ್ರರು ಅಥವಾ ಎಲ್ಟಿಟಿಇ ಮಾಜಿ ಉಗ್ರರಿಂದ ಬಂದಿರಬಹುದು ಎಂದು ಶಂಕಿಸಲಾಗಿದೆ. ತಿರುಪತಿ ನಗರದಲ್ಲಿ 4 ಕಡೆ ಆರ್ಡಿಎಕ್ಸ್ ಬಾಂಬ್ ಸ್ಫೋಟಿಸಲಾಗುವುದು ಎಂದು ಇಮೇಲ್ನಲ್ಲಿ ಬೆದರಿಕೆ ಹಾಕಲಾಗಿದೆ. ಅಲ್ಲದೆ ಬಾಂಬ್ ಬೆದರಿಕೆ ಹಿನ್ನೆಲೆಯಲ್ಲಿ ಆರ್ಟಿಸಿ ಬಸ್ ನಿಲ್ದಾಣ, ಟಿಟಿಡಿಯ ಛತ್ರಗಳು, ಕಪಿಲ ತೀರ್ಥ ಮತ್ತು ಗೋವಿಂದರಾಜುಲ ಸ್ವಾಮಿ ದೇವಸ್ಥಾನದಲ್ಲಿ ಭದ್ರತಾ ಸಿಬ್ಬಂದಿ ತಪಾಸಣೆ ಕೂಡ ನಡೆಸುತ್ತಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸರು ನ್ಯಾಯಾಧೀಶರ ವಸತಿ ಸಂಕೀರ್ಣ ಮತ್ತು ಹತ್ತಿರದ ನ್ಯಾಯಾಲಯ ಪ್ರದೇಶಗಳನ್ನು ಕೂಡ ಪರಿಶೀಲಿಸಿದರು. ಈ ತಿಂಗಳ ಆರಂಭದಲ್ಲಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ತಿರುಪತಿಗೆ ಭೇಟಿ ನೀಡಿದ ನಂತರ ಕೃಷಿ ಕಾಲೇಜು ಹೆಲಿಪ್ಯಾಡ್ಗೂ ವಿಶೇಷ ಭದ್ರತಾ ನೀಡಲಾಗಿದೆ. ಇನ್ನು ತಿರುಪತಿ ಧಾರ್ಮಿಕ ಮಹತ್ವವನ್ನ ಗಮನದಲ್ಲಿಟ್ಟುಕೊಂಡು ತಿರುಚನೂರು ಪದ್ಮಾವತಿ ದೇವಸ್ಥಾನ, ತಿರುಮಲ ಮತ್ತು ಕಾಳಹಸ್ತಿ ದೇವಸ್ಥಾನಗಳು ಸೇರಿದಂತೆ ಪ್ರಮುಖ ದೇವಾಲಯಗಳಲ್ಲಿ ಜಾಗ್ರತೆಯನ್ನ ಕೂಡ ಮಾಡಲಾಗಿದೆ. ಏನೇ ಹೇಳಿ ವೀಕ್ಷಕರೇ, ದಿನದಿಂದ ದಿನಕ್ಕೆ ತಿಮ್ಮಪ್ಪನ ಹೆಸರಲ್ಲಿ ಅನೇಕ ಘಟನೆಗಳು ಕೇಳಿಬರುತ್ತಿದ್ದು, ಈ ಹಿಂದೆ ತಿಮ್ಮಪ್ಪನ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದವರಿಂದ ಹುಂಡಿಯನ್ನ ಕಳ್ಳತನ ಆಗಿತ್ತು. ಇದೀಗ ಉಗ್ರರಿಂದ ಬೆದರಿಕೆ ಸಂದೇಶ ರವಾನೆಯಾಗಿದೆ. ಕಷ್ಟಗಳನ್ನು ದೂರ ಮಾಡೋ ತಿಮ್ಮಪ್ಪನಿಗೆ ಸಮಸ್ಯೆ ಎದುರಾಗುತ್ತಿದ್ದು, ಇನ್ನ ಪ್ರತಿನಿತ್ಯ ತಿಮ್ಮಪ್ಪನಿಗೆ ಪೂಜಿಸೋ ಭಕ್ತರನ್ನ ಕಾಪಾಡೋದು ಯಾರು ಎಂಬ ಪ್ರಶ್ನೆ ಕೂಡ ಎಲ್ಲರ ಮನದಲ್ಲಿ ಕಾಡ್ತಿರೋದಂತೂ no doubt. Devi, speed news Kannada, Bengaluru.